Vijay Raaghu ಅವರು ಎಷ್ಟು ಖುಷಿಯಾಗಿದ್ದಾರೆ ಅಂತ ನಮ್ಗೆ ಇದ್ರಲ್ಲೇ ಗೊತ್ತಾಗ್ತಾ ಇರುತ್ತೆ. ಸೊ ಜಡ್ಜ್ ಆಗಿ ಕುತ್ಕೊಂಡಿದ್ದಾರೆ Vijay Raaghu, ತುಂಬಾನೇ ಖುಷಿಯಾಗಿ ಮಾರ್ಕ್ಸ್ ಗಳನ್ನ ಕೊಡುತ್ತಾ ಎಲ್ಲರೊಟ್ಟಿಗೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಸೊ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಪ್ರತಿಯೊಬ್ಬರು ಸಹ ನೋಡಿರ್ಬೋದು, ಸ್ಟಾರ್ಟ್ ಆಗಿದೆ. ಆ, ಕಳೆದ ಅಂದ್ರೆ ಈ ವಾರದಿಂದನೇ ಸ್ಟಾರ್ಟ್ ಆಗಿರೋದು. ಶನಿವಾರ ಭಾನುವಾರ ಗ್ರ್ಯಾಂಡ್ ಓಪನಿಂಗ್ ಬಂತು. ಸೊ ಬಹಳಷ್ಟು ಒಳ್ಳೊಳ್ಳೆ ಕಂಟೆಸ್ಟೆಂಟ್ಸ್ ಗಳು ಫನ್ನಿಯಾಗಿಯೂ ಕೂಡ ಆರ್ಯವರ್ಧನ್ ಗುರೂಜಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಇದನ್ನೆಲ್ಲ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡಿದ್ದಾರೆ Vijay Raaghu ಅವರು. ತುಂಬಾನೇ ನಕ್ಕಿದ್ದಾರೆ, ಚಪ್ಪಾಳೆ ತಟ್ಟಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ತಾರೆಯರು ಕೂಡ ಬಂದಿದ್ದಾರೆ, ಕಿರುತೆರೆಯ ಕಲಾವಿದರು ಸಹ ಬಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ತಮಗೆ ಹೇಗ್ ಬರುತ್ತೋ ಹಾಗೆ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡು ಮಾಡಿದ್ದಾರೆ. ಬಹಳಷ್ಟು ಖುಷಿ ತರಿಸಿದೆ Vijay Raaghu ಅವರಿಗೆ. ಮತ್ತೊಮ್ಮೆ ಒಂದು ಸ್ಟೇಜ್ಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಇನ್ನ ಆ, ಶಿವಣ್ಣ ಅವರು ಸಹ ಇದ್ದಾರೆ. ಬಹಳಷ್ಟು ಖುಷಿಯಾಗುವಂತ ವಿಚಾರ. ರಕ್ಷಿತಾ ಅವರಾಗಿರ್ಬೋದು, ಚಿನ್ನಿ ಪ್ರಕಾಶ್, ಸೊ ಮಗ ಶೌರ್ಯ ಕೂಡ ಮನೇಲಿ ಕೂತು ಒಂದು ಟಿವಿಯನ್ನು ಸಹ ನೋಡಿದ್ದಾರೆ. ಇದರಲ್ಲಿ Vijay Raaghu ಅವರು ಕೂಡ ಬಂದಿದ್ದಾರೆ. ಕಂಪ್ಲೀಟ್ ಫ್ಯಾಮಿಲಿ ಅಂದ್ರೆ Vijay Raaghu ಅವರ ಫ್ಯಾಮಿಲಿ ಎಲ್ಲರೂ ಕೂಡ ಸರಿ ಅಂದ್ರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. Vijay Raaghu ಅವರು ಇನ್ಮೇಲೆ ಕಂಪ್ಲೀಟ್ ಆಗಿ ಒಂದು ಶೂಟಿಂಗ್ ನಲ್ಲಿ ಸಹ ಭಾಗಿಯಾಗಬೇಕು. ಈ ಕಡೆ ಸಿನಿಮಾ ಶೂಟಿಂಗ್, ಈ ಕಡೆ ಒಂದು ಆ, ಈ ಒಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೂಟಿಂಗ್ ಎರಡರಲ್ಲೂ ಕೂಡ ಭಾಗಿಯಾಗ್ತಾ ಇರ್ತಾರೆ. ನಿಮಗೂ ಕೂಡ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಂದ್ರೆ ಡಿ ಕೆ ಡಿ ಇಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. Vijay Raaghu ತುಂಬಾನೇ ಖುಷಿಯಾಗಿದ್ದಾರೆ.